ಯಾಕೋ ದರ್ಶನ್ ಟೈಮ್ ಸರಿ ಇಲ್ಲ ಅಂತ ಕಾಣಿಸುತ್ತೆ ಗುರು. ಯಾಕಂದ್ರೆ ಮದರ್ ಇಂಡಿಯಾ ಅಂತ ಕರೆಯುತ್ತಿದ್ದ ಸುಮಲತಾ ಅಂಬರೀಷ್ ಹಾಗೂ ದರ್ಶನ್ ನಡುವೆ ಇದೀಗ ಕೋಲ್ಡ್ ವಾರ್ ಶುರುವಾದಂತೆ ಕಾಣುತ್ತೆ. ಅಷ್ಟೇ ಅಲ್ಲದೆ ದರ್ಶನ್ ಅಕ್ಕನ ಮಗ ಚಂದನ್ನನ್ನು ಕೂಡ ದರ್ಶನ್ ಡೆವಿಲ್ ಸಿನಿಮಾದಿಂದ ದೂರ ಇಟ್ಬಿಟ್ಟಿದ್ದಾರೆ. ಈ ಎರಡೂ ಸುದ್ದಿ ಕುರಿತು ಲೇಟೆಸ್ಟ್ ಅಪ್ಡೇಟ್ ಸುದ್ದಿಯನ್ನ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೌದು, ದರ್ಶನ್ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸುಮಲತಾ ಅಂಬರೀಷ್ ಅವರನ್ನ ಅನ್ಫಾಲೋ ಮಾಡುವ ಮೂಲಕ ನಿಮ್ಮಿಂದ ನಾನು ದೂರ ಆದೆ ಎನ್ನುವ ಸಂದೇಶವನ್ನ ಮೆಸೇಜ್ ಒಂದನ್ನ ಪರೋಕ್ಷವಾಗಿ ಡಿ ಬಾಸ್ ಕಳುಹಿಸಿದಂತೆ ಕಾಣುತ್ತೆ. ಕೇವಲ ಸುಮಲತಾ ಅಂಬರೀಷ್ ಅವರನ್ನ ಮಾತ್ರ ಅನ್ಫಾಲೋ ಮಾಡಿಲ್ಲ, ಅಭಿಷೇಕ್ ಜೊತೆಯಲ್ಲಿ ಅವರ ಹೆಂಡತಿ ಅವಿವಾ ಈ ಮೂರು ಜನರನ್ನು ಇನ್ಸ್ಟಾದಲ್ಲಿ ಅನ್ಫಾಲೋ ಮಾಡುವ ಮೂಲಕ ಅಂಬರೀಷ್ ಕುಟುಂಬದಿಂದ ದರ್ಶನ್ ಅವರು ದೂರವಾದಂತೆ ಕಾಣುತ್ತೆ. ದರ್ಶನ್ ಯಾವಾಗ ಸುಮಲತಾ ಅಂಬರೀಷ್, ಅಭಿ ಮತ್ತು ಅವರ ಪತ್ನಿ ಅವಿವಾ ಈ ಮೂರು ಜನರನ್ನ ಇನ್ಸ್ಟಾದಲ್ಲಿ ಅನ್ಫಾಲೋ ಮಾಡಿದ್ರು, ಆಗ ಸುಮಲತಾ ಅವರು ಕೂಡ ದರ್ಶನ್ ಅವರಿಗೆ ಸರಿಯಾಗಿ ಟಾಂಗ್ ಒಂದನ್ನ ಕೊಟ್ಟಿದ್ದಾರೆ. ಅವರು ಕೂಡ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಆ ಮೂಲಕ ದರ್ಶನ್ ಮೇಲೆ ಇದ್ದ ಇಷ್ಟು ದಿನದ ಅಸಮಾಧಾನವನ್ನ ಸುಮಲತಾ ಅಂಬರೀಷ್ ಅವರು ಇದೀಗ ಹೊರ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಇಷ್ಟಕ್ಕೂ ಏನ್ ಪೋಸ್ಟ್ ಹಾಕಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಬೆಸ್ಟ್ ಆಕ್ಟಿಂಗ್ ಆಸ್ಕರ್ ಅವಾರ್ಡ್ ಯಾರಿಗೆ ಸಿಗುತ್ತೆ ಅಂದ್ರೆ, ಯಾರು ಸತ್ಯವನ್ನು ತಿರುಚುತ್ತಾರೆ, ತಮ್ಮದೇ ತಪ್ಪನ್ನ ಇಟ್ಕೊಂಡು ಬೇರೆಯವರ ಮೇಲೆ ಹಾಕಿ ನೀವು ಮಾಡೋದು, ತಮ್ಮ ಮೇಲಿನ ನಿಂದನೆಯನ್ನ ಬೇರೆಯವರ ಮೇಲೆ ಹಾಕೋದು, ಬೇರೆಯವರ ಮೇಲೆ ಗೂಬೆ ಕೂರಿಸೋದು, ತಮ್ಮನ್ನ ತಾವು ಹೀರೋ ಎಂಬಂತೆ ಬಿಂಬಿಸಿಕೊಳ್ಳೋದು ಎಂದು ಪೋಸ್ಟ್ ಒಂದನ್ನ ಹಾಕಿದ್ದಾರೆ ಸುಮಲತಾ ಅಂಬರೀಷ್ ಅವರು. ಈ ಪೋಸ್ಟ್ ನೋಡಿದ್ರೆ ಕ್ಲಿಯರ್ ಆಗಿ ಎಂಥವ್ರಿಗೂ ಗೊತ್ತಾಗ್ಬಿಡುತ್ತೆ, ಇದು ಯಾವಾಗ ದರ್ಶನ್ ಅನ್ಫಾಲೋ ಮಾಡಿದ್ರು ಸುಮಲತಾ ಅವರನ್ನ, ಸೊ ಅದರ ಬೆನ್ನ ಹಿಂದೆಯೇ ಇಂಥದ್ದೊಂದು ಪೋಸ್ಟ್ ಹಾಕಿರೋದು ದರ್ಶನ್ ಅವರಿಗೆ ಅನ್ನೋದು ಕ್ಲಿಯರ್ ಆಗಿ ಎಂಥವ್ರಿಗೂ ಗೊತ್ತಾಗುತ್ತೆ. ದರ್ಶನ್ ಒಟ್ಟು 6 ಜನರನ್ನ ಅನ್ಫಾಲೋ ಮಾಡಿರುವಂಥದ್ದು. ಸುಮಲತಾ ಅಂಬರೀಷು ಮತ್ತೆ ಅಭಿ ಅವರ ಹೆಂಡತಿ, ದರ್ಶನ್ ತಮ್ಮ ದಿನಕರ್ ತೂಗುದೀಪು ಮತ್ತು ಮಗ ವಿನೀಶ್, ಇಷ್ಟು ಜನರನ್ನ ಅನ್ಫಾಲೋ ಮಾಡಿದ್ದಾರೆ. ಕಾರಣ ಮಾತ್ರ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಸುಮಲತಾ ಅಂಬರೀಷ್ ಮತ್ತು ದರ್ಶನ್ ನಡುವೆ ಇದೀಗ ಕೋಲ್ಡ್ ವಾರ್ ಶುರುವಾದಂತೆ ಕಾಣುತ್ತೆ. ಇದು ಎಲ್ಲಿಗೆ ಹೋಗಿ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಇಷ್ಟೇ ಅಲ್ಲದೆ ದರ್ಶನ್ ತಮ್ಮ ಕೋಪವನ್ನ ತನ್ನ ಅಕ್ಕನ ಮಗನ ಮೇಲೂ ತೋರಿಸಿರುವಂಥದ್ದು. ತನ್ನ ಅಕ್ಕನ ಮಗ ಚಂದನ್ ಕಾಲು ಮುಟ್ಟಿ ಸೆಲೆಬ್ರಿಟಿ ಅಂತ ದರ್ಶನ್ ಯಾರಿಗೆ ರೆಸ್ಪೆಕ್ಟ್ ಕೊಡ್ತಾರಲ್ಲ, ಯಾರನ್ನ ಕರೀತಾರಲ್ಲ, ಅದೇ ಸೆಲೆಬ್ರಿಟಿ ಚಂದನ್ ಕಾಲು ಮುಟ್ಟಿ ನಮಸ್ಕರಿಸಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ವೈರಲ್ ಆಗುತ್ತೋ ಇದನ್ನ ನೋಡದಂತ ದರ್ಶನ್ ಬೇಸರವನ್ನ ಹೊರ ಹಾಕ್ತಾರೆ. ಡೆವಿಲ್ ಸಿನಿಮಾದಿಂದ ದರ್ಶನ್ ಅಕ್ಕನ ಮಗನನ್ನ ಇದೇ ಕಾರಣಕ್ಕೆ ಹೊರಗೆ ಇಡ್ತಾರೆ. ಆತ ಏನು ಸಾಧನೆ ಮಾಡಿಲ್ಲ, ಹೀಗೆಲ್ಲ ಮಾಡಬೇಡಿ ಅಂತ ಹೇಳಿ ಕೂಡ ದರ್ಶನ್ ಅವರು ಪೋಸ್ಟ್ ಹಾಕುವ ಮೂಲಕ ಸೆಲೆಬ್ರಿಟಿಗಳಲ್ಲಿ ಒಂದು ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಈ ಹೊತ್ತಿನ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಯಾಗಿತ್ತು. ಇಂತಹದೇ ಸುದ್ದಿಗಳನ್ನು ನೀಡ್ತಾ ಹೋಗ್ತೀವಿ. ನೋಡ್ತಾ ಇರಿ news12 kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.